ದರ್ಶನ್ ತೂಗುದೀಪ ಶ್ರೀನಿವಾಸ್ ಮಾಡಿದ್ದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ. ಯಾಕ ಎಲ್ಲ ಮೀಡಿಯಾದವರು ಸುದ್ದಾನು ಆ ರೇಣುಕಾಸ್ವಾಮಿ ಬಗ್ಗೆ ಮಾತಾಡ್ಲಿಕತ್ತಿಲ್ಲ? ಹಂಗಿದ್ರ ಅವ ಮಾಡಿದ್ದ ತಪ್ಪನ್ನ ಯಾಕೆ ದಿವಸ ನೀವು ಹೈಲೈಟ್ ಮಾಡ್ಲಿಕತ್ತಿಲ್ಲ? ನನಗ್ ಸಿಟ್ಟು ಬರ್ಲಿಕತ್ತಿದ್ದಲ್ಲೇ. ಹುಬ್ಬಳ್ಳಿ ಒಳಗ ನೇಹಾ ಹಿರೇಮಠನ್ ಕೇಸ್ ಆಯ್ತು. ಇವತ್ತಿಗೂ ಸುದ್ದಾನು ಆ ಒಂದು ಹುಡುಗಿಗೆ ನ್ಯಾಯ ಅಂತನೂ ಸಿಕ್ಕಿಲ್ಲ. ಹಿಂಗಿರ್ತಿರ್ಬೇಕಾದ್ರ ದರ್ಶನ್ ಮಾಡಿದ್ದ ತಪ್ಪಂತೀರಿ ನೀವು? ಯಾವ ಆಂಗಲ್ದೊಳಗ್ ತಪ್ಪಂತೀರಿ ನೀವು? ಹೆಂಗೆಂಗ ಆ ಕೆಲಸ ಮಾಡ್ಲಿಕತ್ತಿರಲ್ಲ, ಕೈದಿ ನಂಬರ್ ಐದ್ನೂರ ಹನ್ನೊಂದು ಬಳ್ಳಾರಿ, ಕೈದಿ ನಂಬರ್ ಆರ್ ಸಾವಿರದ ಒಂದೂರ ಆರು ಬೆಂಗಳೂರು ಪರಪ್ಪನ ಅಗ್ರಹಾರ, ಹಂಗಂಗ ಆ ಮನುಷ್ಯ ಇನ್ನ ಬೆಳ್ಕೋತಾನ ಹೋಗ್ತಾನ. ಅವನ್ ಕುಂಡ್ಲಿ ಒಳಗ ಈ ಸದ್ಯಕ್ಕ ಗುರುದಶ ನಡ್ದದ. ಒಂದ್ ಲಕ್ಷದೊಳಗ ಇಟ್ಕೊಂಡ್ಬಿಡ್ರಿ, ದರ್ಶನ್ ತೂಗುದೀಪ ಶ್ರೀನಿವಾಸ್ ಕುಂಡ್ಲಿ ಒಳಗ ಗುರುದಶ ನಡ್ದದ. ಆ ಗುರುದಶ ನಡೆದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತದ. ಅವ್ನ್ಗೆ ಯಾವುದೇ ರೀತಿಯಾದಂತಹ ಅಂಜಿಕೆ ಅಂತ ಅನ್ನೋದಿಲ್ಲ. ಇದು ಒಂದೇದ್ದು. ಎರಡನೇ ಪಾಯಿಂಟ್ ಏನಪ್ಪಾ ಅಂತಂತಂದ್ರ, ಇವತ್ತೇನ ಆ ಅಭಿಮಾನಿಗಳನ್ನ ಗಳಿಸ್ಕೊಂಡಾನ ದರ್ಶನ್ ಅವರು, ಆ ಗಳಿಸ್ಕೊಂಡಂತಹ ರೀತಿ ನೋಡಿ ನನಗ ದಿನೇ ದಿನೇ ಫ್ರಮ್ the day one ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಪ್ರತಿಯೊಬ್ರು ಎಲ್ಲಾ ಕೇಸ್ನು ಫಾಲೋ ಮಾಡ್ಲಿಕತ್ತಾರ. ಯಾಕಂದ್ರೆ ಮೀಡಿಯಾಗ ಹೋಗ್ರಿ, ಸೋಷಿಯಲ್ ಮೀಡಿಯಾಗ ಹೋಗ್ರಿ, ಎಲ್ಲಿ ಹೋದ್ರು ಸುದ್ದಾನು ನಿಮಗ ದರ್ಶನ್ ತೂಗುದೀಪ ಶ್ರೀನಿವಾಸ್ ಅವರು.